ಪಾಪ ಅವರು ಎಮ್ ಎಲ್ ಎ ಚುನಾವಣೆಯಲ್ಲಿ ಮೇಲೆ ಜನ ಬುದ್ಧಿ ಕಲಿಸಿದ ಮೇಲೆ ಅವರ ಆಟೋಪಾಟೋಗಳು ಯಾವ ರೀತಿ ನೋಡ್ಕೊತಾಯಿದ್ರು ಅಂಥೇಳಿ ಈಗ ಮತ್ತೆ ಎಂ ಪಿ ಚುನಾವಣೆಯಲ್ಲಿ ಗೆದ್ದ ಮೇಲೆ ಏನೋ ಒಂಥರ ಕೊಂಬುಗಳು ಬಂದಿರೋ ಥರ ಇದ್ದಾರೆ ಬಟ್ ಸರ್ ರಾಜಕಾರಣದಲ್ಲಿ ತೆಗಳಿಕೆ ಹೊಗಳಿಕೆ ಅದೆಲ್ಲ ಸಹಜ ವಿರೋಧ ಪಕ್ಷದವರು ಅಂದರೆ ತೆಗಳ್ತಾರೆ ಹೊಗಳ್ತಾರೆ ಬಟ್ ತಿಗಳಕ್ಕೂ ಒಗಳಕ್ಕೂ ಒಂದು ವಿಷಯಾದ್ಯರ್ಥವಾಗಿ ಇರಬೇಕು ಅಂತ ನನ್ನ ಒಂದು ಅಭಿಪ್ರಾಯ ಯಾಕಂದರೆ ಇವತ್ತು ಬರೀ ಮಾತಿನಲ್ಲಿ ಹೇಳೋದಲ್ಲ ಇವತ್ತು ತಾವೇ ನೋಡ್ಬೋದು ನಮ್ಮ ಶಾಸಕರು ಯಾವ ರೀತಿ ಕೆಲಸ ಮಾಡ್ತಾಯಿದ್ದಾರೆ ಅಂತೇಳಿ ತಾವೇ ಕುದ್ದು ನೋಡ್ಬೋದು ಈಗ ಇದೇನೋ ಚಾಪೆ ಮೇಲೆ ಕೂತ್ಕೊಂಡು ಸುಮ್ಮನೆ ಅರ್ಕ ಹೊಡಿತಾರೆ ಇದ್ದಾರೆ ಅಂತ ಹೇಳಿ ಅಂತ ಅವ್ರಿಗನ್ಸಿದರೆ ಮೊನ್ನೆ ಸಂಸದರಿಗೆ ಅವ್ರ ದೌರ್ಬಲ್ಯ ಅವರ ವೀಕ್ನೆಸ್ ಏನಿದೆ ನಮಗೆ ಗೊತ್ತಿಲ್ಲ ಇವತ್ತು ನೋಡ್ಬೋದು ನಾವು ನೋಡ್ತಾ ಇದ್ದೀವಿ ಇ ಓ ಇದ್ದಾರೆ ಪಂಚಾಯಿತಿ ಪಿ ಡಿ ಒ ಇದ್ದಾರೆ ಎಲ್ಲ ಅಧಿಕಾರಿಗಳಿದ್ದಾರೆ ಜನ ಇದ್ದಾರೆ ಶಾಸಕರು ಲ್ಯಾಪ್ಟಾಪ್ ಇಟ್ಕೊಂಡು ಪ್ರಿಂಟರ್ ಇಟ್ಕೊಂಡು ಇವತ್ತು ಏನು ಸಮಸ್ಯೆಗಳಿದೆ ಪಿಂಚಣಿಗಳಿರ್ಬೋದು ಈ ಸೊತ್ತುಗಳಿರ್ಬೋದು ಬೇರೆ ಬೇರೆ ಆ ಸ್ಥಳದಲ್ಲಿ ರೇಷನ್ ಕಾರ್ಡ್ ಇರ್ಬೋದು ಏನೇನು ಇರ್ತವೆ ಅಂಥವೆಲ್ಲ ಇವತ್ತು ಸಮಸ್ಯೆಗಳನ್ನು ಬಗೆಹರಿಸ್ತಾ ಇದ್ದಾರೆ ನಾನು ಇನ್ನೂ ಒಂದು ಹಿಂದಕ್ಕೋಗಿ ಮೂಲಗಳು ಯಾವ ರೀತಿ ಇದ್ದರು ಅಂತೇಳಿ ಮಾನ್ಯ ಸುಧಾಕರ್ ಅವರಿಗೆ ಹೇಳಬೇಕಂದ್ರೆ ಬೆಳಗ್ಗೆ ನಾಲ್ಕರಿಂದ ಐದು ಗಂಟೆಗೆ ಗೆದ್ದು ಅವ್ರ ಕಾರ್ಯಕರ್ತರು ಇರ್ಬೋದು ಅವ್ರ ಮುಖಂಡರು ಇರ್ಬೋದು ಸ್ನಾನ ಮಾಡಿ ಪಾಪ ಇಲ್ಲ ಬಸ್ ಹತ್ಕೊಂಡು ಇಲ್ಲ ಎರಡು ಮೂರು ಸಾವಿರ ಕಾರ್ ಮಾಡಿಕೊಂಡು ಸದಾಶಿವನಕ್ರ ಹೋದಾಗ ತಾವು ಯಾವ ರೀತಿ ಆ ಜನರಿಗೆ ಆ ಜನರಿಗೆ ಕಷ್ಟಗಳು ಸ್ಪಂದಿಸ್ತಾ ಇದ್ರಿ ಅಂಥೇಳಿ ಇವತ್ತು ನೀವು ಹಿಂದೆ ಒಂದು ರೀಕಾಲ್ ಮಾಡ್ಕೊಳ್ಳಿ ಮಾನ್ಯ ಸಂಸದರು ನಿಮ್ಗೆ ಅರ್ಥ ಆಗುತ್ತೆ ಹೋಗಿ ಆಫೀಸಲ್ಲಿ ಗಂಟೆಗಟ್ಟಲು ಕೂತರೂ ಸಹ ನೀವು ಕನಿಷ್ಠ ಪಕ್ಷ ಸೌಜನ್ಯಕ್ಕೆ ಏನು ನಿಮ್ಮ ಸಮಸ್ಯೆ ಬೆಳಗ್ಗೆ ಎದ್ದು ಬಂದಿದ್ದಾರೆ ಎರಡು ಮೂರು ಸಾವಿರ ಖರ್ಚು ಮಾಡ್ಕೊಂಡು ಬಂದಿದ್ದಾರೆ ಬಡವರು ಬಂದಿರ್ತಾರೆ ಅಂಥೇಳಿ ನೀವು ಆಲಿಸ್ತಾ ಇರಲಿಲ್ಲ ಇದು ತಮ್ಮ ಗಮನಕ್ಕಿರಲಿ ಆಯಿತು ಅದಕ್ಕೂ ಮುಂದೆ ಹೋಗಿ ಬೆಂಗಳೂರಿಂದ ಚಿಕ್ಕಬಳ್ಳಾಪುರಕ್ಕೆ ಬರ್ತಾ ಇದ್ರಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹಿಂದೆ ಎರಡು ಮುಂದೆ ಎರಡು ಎಸ್ ಇದ್ವು ತಾವು ಕಾರಿಂದ ಇಳಿದ ತಕ್ಷಣ ತಮಗೆ ಸುಮಾರು ಒಂದು ಹತ್ತು ಜನ ಪೊಲೀಸವ್ರು ಬಂದು ಎಸ್ ಕಾರ್ಡ್ ಕೊಡಬೇಕಾಗಿತ್ತು ಇದ್ರು ಜನಾನ ಏಯ್ ಪಕ್ಕಕ್ಕೆ ಹೋಗಿ ಪಕ್ಕಕ್ಕೆ ಹೋಗಿ ಅಂತ ಇಂತಹ ಒಬ್ಬ ನಾಯಕ ಚಿಕ್ಕಬಳ್ಳಾಪುರಕ್ಕೆ ಬೇಕಾಗಿತ್ತ ಇಲ್ಲ ಪ್ರದೀಪ್ ಈಶ್ವರಂಥವ್ರು ಇವತ್ತು ಚಾಪೆ ಮೇಲೆ ಕುಳಿತುಕೊಂಡು ಬೆಳಗ್ಗೆ ಮೂರು ಗಂಟೆಗೆ ಗೆದ್ದು ಮನೆಯಲ್ಲಿ ಆರು ಗಂಟೆಗೆ ಕ್ಷೇತ್ರದಲ್ಲಿ ಬಂದು ಜನರ ಸಮಸ್ಯೆಗಳನ್ನು ಖುದ್ದು ಊರೂರು ಹೋಗಿ ಕೇಳ್ತಾ ಇದ್ದಾರೆ ಇಂಥವ್ರು ಬೇಕಾ ಅಂತೇಳಿ ಜನರಿಗೆ ಈಗಾಗಲೇ ತೀರ್ಮಾನ ಮಾಡಿ ಆಗಿದೆ ರಾಜಕಾರಣ ತೆವಲ್ಗೆ ಏನು ಬೇಕಾದರೂ ಮಾತಾಡ್ಬೋದು ನಾಟಕ ಅನ್ಬೋದು ಈ ಚುನಾವಣೆ ಗಿಮಿಕ್ ಅನ್ಬೋದು ಇವೆಲ್ಲ ಸಹಜ ಅನ್ನಿ ನಾನು ನಾಟಕ ಚುನಾವಣೆ ಗಿಮಿಕ್ಗಳು ಆರೋಪ ಮಾಡೋದು ತಪ್ಪಿಲ್ಲ ಬಟ್ ಆದರೆ ಇವತ್ತು ನೆಲಮದ ಮೇಲೆ ಹೋಗಿ ಕುತ್ಕೊಂಡು ನೀವು ಮಣ್ಣಿನ ವಾಸನೆ ತಗೊಳ್ಳೋಕ್ಕೆ ಬರ್ತೀರ ಅಂತ ಹೇಳ್ತೀರಲ್ಲ ನಿಜವಾಗ್ಲೂ ಇದು ನಿಮಗೆ ಶೋಭ ತರುವಂಥ ಮಾತುಗಳ ಅಂಥೇಳಿ ತಾವು ಅರ್ಥ ಮಾಡ್ಕೋಬೇಕು ಇವತ್ತು ಬಡ ಜನರ ಸಮಸ್ಯೆಗಳನ್ನು ಪಾಪ ಅವರು ಸ್ನಾನ ಮಾಡಲ್ಲ ಹಂಗೆ ಬಂದುಬಿಡ್ತಾರೆ ಒಂದು ಅರ್ಜಿ ತಗೊಂಡು ಶಾಸಕರು ಬಂದಿದ್ದಾರೆ ಏನೋ ಒಂದು ನಮ್ಮ ಒಂದು ಸಮಸ್ಯೆ ಪರಿಹಾರ ಆಗುತ್ತೆ ಅಂಥೇಳಿ ಬರ್ತಾರೆ ಇವತ್ತು ಮನೆ ಶಾಸಕನೆಲ್ಲ ನೀವು ತೆಗೆದಿಳೋ ತೆ ತೆಗೆದಿಳಿ ಏನೋ ತೆಗಿಳಿರೋದು ಅಲ್ಲಿ ಬರ್ತಾರಲ್ಲ ಸಾಮಾನ್ಯ ಜನ ಬಡ ಜನ ಹಗಲೆಲ್ಲ ಕೂಲಿಯ ನಾಲಿ ಮಾಡಿ ರಾತ್ರಿ ಮಲಗಿ ಬೆಳಗ್ಗೆ ಅದೇ ಬಟ್ಟೆಯಲ್ಲೇ ಬಂದು ಇವತ್ತು ಸಮಸ್ಯೆ ಕೇಳಕ್ಕೆ ಬರ್ತಾರಲ್ಲ ನಿಜವಾಗ್ಲೂ ಅವ್ರನ್ನ ನೀವು ತೆಗಿ ಇವತ್ತು ಮನೆ ಶಾಸಕರನ್ನಲ್ಲ ಅಲ್ಲಿ ಜನರ ಸಮಸ್ಯೆಗಳು ಅರ್ಜಿ ಹೊತ್ಕೊಂಡು ಬರ್ತಾರೆ ಜನ ಅಲ್ಲಿ ಜನಗಳು ನಾಟಕ ಮಾಡೋಕ್ಕೆ ಬರ್ತಾರ ಅಲ್ಲಿ ಈ ನಾಟಕ ನೋಡೋಕ್ಕೆ ಅಂದರೆ ಶಾಸಕರು ಹೋಗ್ತಾರ ಮಣ್ಣಿನ ವಾಸನೆ ಗೊತ್ತಿಲ್ವಾ ಹಗಲು ರಾತ್ರಿ ತೋಟದಲ್ಲಿ ನೀರು ಕಟ್ಟಿ ಬೆಳೆಗಳು ಬೆಳೆದು ಹಲವಾರು ವರ್ಷಗಳ ಕಾಲ ವ್ಯವಸಾಯ ಮಾಡಿರೋಂಥ ಒಬ್ಬ ವ್ಯಕ್ತಿ ಪ್ರದೀಪ್ ಈಶ್ವರ ಅಂತ ನಿಮಗೂ ಗೊತ್ತು ಯಾಕಂದರೆ ಒಂದೇ ಊರಿನವರು ಅವ್ರು ಹೆಂಗೆ ಬೆಳೆದು ಬಂದರು ಅವ್ರ ಆದಿ ಏನು ಎಷ್ಟು ಕಷ್ಟ ಬಿಟ್ಟರು ನಿಮಗೂ ಗೊತ್ತು ಇಂಥವೆಲ್ಲ ನಾಟ ಅಂದುಬಿಟ್ರೆ ಹಾಂ ಇವೆಲ್ಲ ತಪ್ಪಾಗ್ತವೆ ಯಾಕಂದರೆ ಟೀಕೆ ಮಾಡೋದು ಮಾಡಿ ಇವಾಗ ಯಾಕಂದರೆ ಚ ಎಲೆಕ್ಷನ್ಗಳು ಬರ್ತಾಯಿದ್ದಾವೆ ಸುಮಾರು ಎಂಟು ತಿಂಗಳಾಯ್ತಾ ಸರ್ ಒಂಬತ್ತು ತಿಂಗಳಾಗಿರಬೇಕು ಸಂಸದರಾಗಿ ಎಲ್ಲೂ ಇದುವರೆಗೂ ಕಾಣಿಸ್ಕೊಳ್ಳಿಲ್ಲ ಅಮಾವಾಸ್ಯೆಗೋ ಪೂರ್ಣಿಮೆಗೋ ಜಿಲ್ಲಾ ಪಂಚಾಯತಿ ಕಚೇರಿಯಲ್ಲಿ ಅವ್ರ ಕಚೇರಿಯಲ್ಲಿ ಬಂದು ಸಾರ್ವಜನಿಕರ ಕುಂದು ಕೊರತೆಗಳನ್ನು ನಾನು ಈಡೇರಿಸ್ತೀನಿ ಅಂತೇಳಿ ಬಂದು ಒಂದು ಅರ್ಜಿ ತೊಗೊಂಡು ಹೋಗ್ತಾಯಿದ್ರು ಈಗ ಚುನಾವಣೆ ಹತ್ರ ಬಂತಲ್ಲ ಎಲ್ಲ ಚುನಾವಣೆ ಹತ್ತಿರ ಬಂದ್ವಿ ಪಿ ಎಲ್ ಡಿ ಬ್ಯಾಂಕಿಂದ ಹಿಡಿದು ಎ ಪಿ ಎಮ್ ಸಿ ಟಿ ಎ ಪಿ ಎಸ್ ಎಮ್ ಎಸ್ ಗ್ರಾಮ ಪಂಚಾಯತಿ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಎಲ್ಲ ಚುನಾವಣೆಗಳು ಈ ವರ್ಷದಲ್ಲಿ ಬರ್ತವೆ ಹಾಗಾಗಿ ನೀವು ಈಗ ಈ ಚುನಾವಣೆಗಳು ಎದುರಿಸ್ಬೇಕು ಅಂಥೇಳಿ ಈಗ ನೀವು ಕ್ಷೇತ್ರಕ್ಕೆ ಕಾಲಿಟ್ಟಿದ್ದೀರ ಅದು ಜನಕ್ಕೂ ಗೊತ್ತು ಯಾಕಂದರೆ ಜನ ಏನು ದಡ್ಡ್ರಲ್ಲ ಒಂದು ವರ್ಷದಿಂದ ಏನು ಮಾಡಿದ್ರು ಈಗಲೂ ಬೇಕಾದ್ರೆ ಹೇಳ್ತಾರೆ ಅದನ್ನು ಒಂಬತ್ತು ತಿಂಗಳಿಂದ ನೀವು ಕ್ಷೇತ್ರದಲ್ಲಿ ಪತ್ತೆ ಇಲ್ಲ ಈಗ ಬಂದುಬಿಟ್ಟು ಏಕಾಏಕಿ ಯಾಕಂದರೆ ಏನೋ ಒಂದು ಆರೋಪ ತೋರಿಸ್ಬೇಕಲ್ಲ ಚುನಾವಣೆಗೆ ಹೋಗ್ಬೇಕಂದ್ರೆ ಆ ರೀತಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಇಟ್ಕೊಂಡು ಶಾಸಕರು ಜನಸೇವೆ ಮಾಡ್ಬೇಕಂದಿದ್ರೆ ಒಂದು ವರ್ಷದಿಂದ ಏನು ಮಾಡಬೇಕಾಗಿರಲಿಲ್ಲ ಅವ್ರಿಗೆ ಗೊತ್ತು ಇದೇ ಸರ್ಕಾರದಲ್ಲಿದ್ದಾರೆ ಚುನಾವಣೆ ಯಾವಾಗ ಬರ್ತಾವೆ ಚುನಾವಣೆ ಮುಂದೆ ಬರುತ್ತೆ ಅಂಥೇಳಿ ಹೋಗೋದು ಅವ್ರಿಗೆ ಗೊತ್ತು ಬಟ್ ಅವ್ರು ಆ ರೀತಿ ಮಾಡಲಿಲ್ಲ ನಿಮ್ಮ ಥರ ಚುನಾವಣೆಗಳಿಗೆ ಬಂದು ಇಲ್ಲ ಏನೋ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಬಂದು ನಾಟಕ ರೀತಿ ಆಡ್ಕೊಂಡು ಹೋಗಿದ್ದು ನೀವು ಅದಕ್ಕೆ ನಿಮ್ಗೆ ಜನ ಬುದ್ಧಿ ಕಲಿಸಿದ್ದು ಇವ್ರಿಗೇನ ಥರ ಇಲ್ಲ ಯಾಕಂದರೆ ಬಡತನದಿಂದ ಬಂದಿರೋವಂಥವ್ರು ಜನರ ಕಷ್ಟ ಸುಖಗಳು ಅಂಥವ್ರು ಅದಕ್ಕೆ ಬೆಳಗ್ಗೆನೇ ಬಂದು ಅವ್ರ ಜನರ ಸಮಸ್ಯೆಗಳನ್ನು ಸ್ಥಳದಲ್ಲೇ ನನಗೆ ಗೊತ್ತಿದ್ದಂಗೆ ನಾನು ಖುದ್ದು ನೋಡ್ದಂಗೆ ಶೇಕಡ ಐವತ್ತರಷ್ಟು ಭಾಗ ಸಮಸ್ಯೆಗಳನ್ನು ಸ್ಥಳದಲ್ಲಿ ಇವತ್ತು ಪರಿಹಾರ ಮಾಡ್ತಾಯಿದ್ದಾರೆ ನಿಮ್ಮ ಜೀವನದಲ್ಲಿ ಯಾವತ್ತಾದರೂ ಹೋಗಿ ಒಂದು ಅರಳಿ ಕಟ್ಟೆ ಎಲ್ಲಾದರೂ ಕೂತ್ಕೊಂಡು ನೆಲದಲ್ಲಿ ಸಮಸ್ಯೆ ಕೇಳೋ ಉದಾಹರಣೆ ಇದ್ದರೆ ದಯವಿಟ್ಟು ತೋರಿಸ್ಬೇಡಿ ಅವ್ರು ನಾನು ತೋರಿಸಿದ್ನಲ್ಲ ವೀಡಿಯೋ ಮುಖಾಂತರ ನಿಮಗೆ ತೋರಿಸಿದ್ದೀನಿ ನಾನು ಯಾವ ರೀತಿ ಶಾಸಕರು ಕಾರ್ಯವೈಖರಿ ಇದೆ ಅಂಥೇಳಿ ನಿಮ್ಗೆ ತೋರಿಸಿ ನೀವು ಮಾಡಿ ಈ ಜಿಲ್ಲಾ ಪಂಚಾಯತಿ ತಾಲೂಕು ಎಲ್ಲ ಚೂರು ಹತ್ರಕ್ಕೆ ಬಂತು ಅಂಥೇಳಿ